ಸರ್, ಇವತ್ತಿನ ದಿವಸ ಕೂಲಿಗವ್ರಿಗೆ ಕರಿತವ್ರೆ ಅಂದ್ರೆ ಅವ್ರಿಗೊಂದು ಬೆಲೆ ಇಲ್ವಾ ಸರ್? ಕರ್ಕೊ ಹೋಯ್ತಾರೆ. ಇವತ್ತಿನ ದಿವಸ ಅವ್ರಿಗೆ ಎಷ್ಟೋ ಹೈಟ್ ಹತ್ತಿ ಕೆಲಸ ಮಾಡ್ಬೇಕಂದ್ರೆ ಅವ್ರು ಬೇಕು, ಆದ್ರೆ ಬಿದ್ದು ಸತ್ತೋದು ಅಂದ್ರೆ ಅದಕ್ಕೆ ಪರಿಹಾರ ಇಲ್ವಾ? ಕರ್ಕೊ ಹೋದ್ರು, ಕೆಲಸ ಮಾಡಿಸಿದ್ರು, ಅವ್ರು ಏನೇ ಖರ್ಚು ಮಾಡೋದಿರ್ಲಿ ಸರ್, ಆದ್ರೆ ಏನಾಯ್ತು ನೀನ್ ಬೆನ್ನಿಂದ ನಾ ಇರ್ತೀನಿ ಅಂತ ಅವ್ರು ಹೇಳಿಲ್ಲ. ಸ್ವಿಚ್ ಆಫ್ ಮಾಡ್ಕೊಂಡು ಅವರು ತಲೆ ಮರ್ಗ ಅವ್ರೆ ಅವ್ರು ಸರ್. ಹಂಗಾದ್ರೆ ಏನ್ ಬೆಲೆ ಬಡವ್ರಿಗೆ, ಕಾರ್ಮಿಕರಿಗೆ ಏನ್ ಬೆಲೆ?
ಸರ್, ಈಗ 37 ವರ್ಷ ಸರ್ ಹುಡುಗನ್ಗೆ, ಈಗ ಮದುವೆ ಆಗಿ 2 ವರ್ಷದ ಮಗು ಇದೆ ಸರ್. ಅವ್ನಿಗೆ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದಾಗೆಲ್ಲ 20 ಸರಿ ಎಲ್ಲಾ ಕಡೆ ಎಲ್ಲ ಫೋನ್ ಮಾಡಿದೀವಿ ಸರ್. ಫೋನ್ಗೆ ಆನಂದನನ್ನು ರೆಸ್ಪಾನ್ಸ್ ಮಾಡಿಲ್ಲ ಸರ್. ಆನಂದನವರು JP ನಗರದವನು ಸರ್. ಅವನು ಈ ಕೆಲಸ ಮಾಡಿಸೋನು, ಬ್ಯಾನರ್ ಬಿಚ್ಚೋದು, ಕಾಲಾವಧಿ ಕೆಲಸ ಇದೆಲ್ಲ ಮಾಡಿ ಗುತ್ತಿಗೆದಾರ ಸರ್ ಅವನು. ಇವನ್ ಮನೆನೇ ಹಾಳಾಗಿದೆ ಸರ್, ಇವನ್ ಮನೆನೇ ಹಾಳಾಗಿದೆ. ಅವ್ರ ಒಬ್ಬನೇ ಮಗ ಸರ್ ಅವ್ರಿಗೆ, ಅವನೇ ಮನೆ ಜವಾಬ್ದಾರಿ ಇದ್ದಿತ್ತು. ಇವತ್ತಿನ ದಿನ ಅಮ್ಮನಿಗೆ ಯಾರು ದಿಕ್ಕಿಲ್ಲ. ಆ ಮಗು ಜೀವನ ಏನು, ಅವನ ಹೆಂಡತಿ ಜೀವನ ಏನು, ಇದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು. ಅದಲ್ಲದೆ ಅವನು ಮುಂಜಾಗ್ರತಾ ಕ್ರಮವಿಲ್ಲದೆ ಅವ್ರನ್ನ ಕರ್ಕೊಂಡೋಗಿ ಕೆಲಸ ಮಾಡಿಸಿರೋದಕ್ಕೆ ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಸರ್.
ಸರ್, ನಮ್ಮ ಏರಿಯಾ ರೇಣುಕಾದೇವಿ ಬ್ಲಾಕು ಇಡೀ ಎಂಟರ್ ಮೈಸೂರಲ್ಲೇ ಫ್ಯಾಬ್ರಿಕೇಶನ್ ವಿತ್ ಸ್ಕಫೋಲ್ಡಿಂಗ್ ಇರೋದು ನಮ್ಮ ಏರಿಯಾದಲ್ಲೇ. ಇಡೀ ಎಷ್ಟೇ ಹೈಟ್ ಇದ್ದರೂ ಹತ್ತಿ ಕೆಲಸ ಮಾಡೋದು ಇರೋದೇ ನಮ್ಮ ಏರಿಯಾದಲ್ಲೇ. ಎಷ್ಟೇ ಹೈಟ್ ಇದ್ದರೂ ನಾವೆಲ್ಲ ಅದೇ ಕೆಲಸ ಮಾಡೋರು. ನಾವು 50 ಅಡಿ 60 ಅಡಿ ಹತ್ತು ಕೆಲಸ ಮಾಡ್ತೀವಿ. ನಮಗೆಲ್ಲ ಗುರುಗಳು ಅವರೇ. ಅವ್ರು ಹತ್ತಿ ಕೆಲಸ ಮಾಡ್ತವ್ರೆ ಅಂದರೆ ಸರ್, ಇವತ್ತಿನ ದಿವಸ ಕೂಲಿಗವ್ರಿಗೆ ಕರಿತವ್ರೆ ಅಂದರೆ ಅವ್ರಿಗೊಂದು ಬೆಲೆ ಇಲ್ವಾ ಸರ್? ಅವ್ರಿಗೊಂದು ಬೆಲೆ ಇಲ್ವಾ? ಕರ್ಕೊ ಹೋಯ್ತಾರೆ. ಇವತ್ತಿನ ದಿವಸ ಅವ್ರಿಗೆ ಎಷ್ಟೋ ಹೈಟ್ ಹತ್ತಿ ಕೆಲಸ ಮಾಡ್ಬೇಕಂದ್ರೆ ಅವ್ರು ಬೇಕು, ಆದರೆ ಬಿದ್ದು ಸತ್ತೋದು ಅಂದರೆ ಅದಕ್ಕೆ ಪರಿಹಾರ ಇಲ್ವಾ? ಅದಕ್ಕೊಂದು ಬೆಲೆ ಇಲ್ವಾ? ಯಾವ ಸೇಫ್ಟಿ ಇಲ್ಲ ಸರ್, ಯಾವ ಬೆಲೆನೂ ಇಲ್ಲ. ಇವತ್ತಿನ ದಿವಸ ಮೈಸೂರಲ್ಲೇ ಇರೋದು ವಿತ್ it scaffolding fabrication work ಅಂದರೆ ನಮ್ಮ area Renukadevi block sir, Mysuru Renukadevi block ನಮ್ಮ ಏರಿಯಾನೇ ಫಸ್ಟು ಇಡೀ ಸರ್. ವಿಚಾರ ಏನು ಅಂದರೆ ಅವ್ರು ಎಷ್ಟೇ ಹೈಟು ಕರ್ಕೋದ್ರು, ಕೆಲಸ ಮಾಡಿಸಿದ್ರು, ಅವ್ರು ಏನೇ ಖರ್ಚು ಮಾಡೋದಿರಲಿ ಸಹ ಬಂದ್ಬಿಟ್ಟು ಏನಾಯಿತು ಎಂತಾಯಿತು, ಅವರೇ ಬಡವರು ಇರ್ಬೋದು, ನಮ್ಮಂತ ಅವರು ಮಿಡ್ಲ್ ಕ್ಲಾಸ್ ಇರ್ಬೋದು, ಆದರೂ ಏನಾಯಿತು ನೀನು ಬೆನ್ನಿಂದ ನಾ ಇರ್ತೀನಿ ಅಂತ ಅವ್ರು ಹೇಳಿಲ್ಲ. ಸ್ವಿಚ್ ಆಫ್ ಮಾಡ್ಕೊಂಡು ಅವರು ತಲೆ ಮರ್ಗ ಅವ್ರೆ ಅವ್ರು ಸರ್. ಹಂಗಾದ್ರೆ ಏನು ಬೆಲೆ ಅಲ್ವಿನ್ ಸರ್? ಹಂಗಾದ್ರೆ ಏನು ಬೆಲೆ ಬಡವ್ರಿಗೆ, ಕಾರ್ಮಿಕರಿಗೆ ಏನು ಬೆಲೆ? ಕೆಲಸಗಾರ ನಾವು 60 ಅಡಿ ಇಲ್ಲ 70 ಅಡಿ ಇಲ್ಲ 80 ಅಡಿ ಹತ್ತು ಕೆಲಸ ಮಾಡ್ತೀವಿ, ನಮ್ಗೇನು ಬೆಲೆ? ಹಂಗಾದ್ರೆ ನಮ್ಗೆ ನ್ಯಾಯನೇ ಇಲ್ವಾ?
ಸರ್, ಅವನ್ನ ಕಾಲಾವಧಿ ಬಿಚ್ಚಕ್ಕೆ ಅಂತ
10-12 ವರ್ಷ ಸರ್ವಿಸ್ ಮಾಡಿರೋರು ನಾವು.
ಮೈಸೂರಿಂದ ಅವನ್ನ ಸುತ್ತೂರಲ್ಲಿ ಸರ್.
ನ್ಯಾಯ ಸಿಗ್ಲೇಬೇಕು.
ಈಗ 37 ವರ್ಷ ಸರ್ ಆ ಹುಡುಗನ್ಗೆ, ಈಗ ಮದುವೆ ಆಗಿ 2 ವರ್ಷದ ಮಗು ಇದೆ ಸರ್. ಅವನಿಗೆ 2 ವರ್ಷದ ಮಗು ಇದೆ ಸರ್. ನಾವು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದಾಗೆಲ್ಲ 20 ಸರಿ ಎಲ್ಲ ಕಡೆಯಿಂದ ಎಲ್ಲ ಫೋನ್ ಮಾಡಿದೀವಿ ಸರ್. ಫೋನ್ಗೆ ಆನಂದನನ್ನು ರೆಸ್ಪಾನ್ಸ್ ಮಾಡಿಲ್ಲ ಸರ್. ಆನಂದನವರು JP ನಗರದವನು ಸರ್. ಅವನು ಈ ಕೆಲಸ ಮಾಡಿಸೋನು, ಬ್ಯಾನರ್ ಬಿಚ್ಚೋದು, ಕಾಲಾವಧಿ ಕೆಲಸ ಇದೆಲ್ಲ ಮಾಡ್ಸ ಗುತ್ತಿಗೆದಾರ ಸರ್ ಅವನು. ಅವ್ನು ಕರ್ಕೊಂಡೋಗಿ ಬಿಚ್ಬಿಟ್ಟು, ಬಿಚ್ಚಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಈ ಹತಾಚೂರ್ಯ ಮಾಡಿದ್ದಾನೆ. ಬಟ್ ಇವನ್ಗೆ ಹತಾಚೂರ್ಯ ಮಾಡಿ ಇವನ್ ಮನೆನೇ ಹಾಳಾಗಿದೆ ಸರ್. ಇವನ್ ಮನೆನೇ ಹಾಳಾಗಿದೆ. ಅವ್ರ ಒಬ್ಬನೇ ಮಗ ಸರ್ ಅವ್ರಿಗೆ, ಅವನೇ ಮನೆ ಜವಾಬ್ದಾರಿ ಇದ್ದಿದ್ದು. ಇವತ್ತಿನ ದಿನ ಆ ಅಮ್ಮನಿಗೆ ಯಾರು ದಿಕ್ಕಿಲ್ಲ. ಆ ಮಗು ಜೀವನ ಏನು, ಅವನ ಹೆಂಡತಿ ಜೀವನ ಏನು, ಇದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು. ಅದಲ್ಲದೆ ಅವನು ಮುಂಜಾಗ್ರತಾ ಕ್ರಮವಿಲ್ಲದೆ ಅವ್ರನ್ನ ಕರ್ಕೊಂಡೋಗಿ ಕೆಲಸ ಮಾಡಿಸಿರೋದಕ್ಕೆ ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಸರ್.